ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಅಖಿಲ ಭಾರತ ಕ್ರೈಸ್ತ ಮಹಾಸಭಾ ವತಿಯಿಂದ ಸಮಸ್ತ ನಾಡಿನ ಜನತೆಗೆ ಹಾಗೂ ಕ್ರೈಸ್ತ ಬಾಂಧವರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯ ತಿಳಿಸಿದ ಮಂಡ್ಯ ಜಿಲ್ಲಾಧ್ಯಕ್ಷರಾದ ಹೊಯ್ಸಳಗೌಡ. ಶುಭಾಶಯ ಕೋರಿ ಮಾತನಾಡಿದ ಅವರು, ಈ ವರ್ಷ ಉತ್ತಮವಾಗಿ ಮಳೆ ಬೆಳೆಯಾಗಿದ್ದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಪಕ್ಷಾತೀತವಾಗಿ ಕನ್ನಡದ ಹಬ್ಬ ಯಶಸ್ವಿಯಾಗಿ ನಡೆದಿದ್ದು ಮಂಡ್ಯ ಜನರ ಕನ್ನಡದ ಪ್ರೀತಿಗೆ ಸಾಕ್ಷಿಯಾಗಿದೆ, ಯೇಸು ಕ್ರಿಸ್ತ ಸಮಸ್ತ ಜನತೆಗೆ ಶಾಂತಿ ಸಮಾಧಾನ ನೆಮ್ಮದಿ ಕರುಣಿಸಲಿ ಎಂದು ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು.
ಮಂಡ್ಯ ಜನ ಕನ್ನಡನ ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದಕ್ಕೆ ಈ ಹಬ್ಬನೇ ನಮಗೆ ಒಂದು ಸಾಕ್ಷಿಯಾಗಿದೆ. ಇದ್ರ ಮುಖಾಂತರವಾಗಿ ನಮ್ಮ ಮಂಡ್ಯ ಜಿಲ್ಲೆಯ ಎಲ್ಲ ಜನತೆಗೆ ದೇವರು ಶಾಂತಿ ಸಮಾಧಾನ ಕರುಣೆ ಅನುಗ್ರಹಿಸಲಿ ಅಂತ ಹೇಳಿ ನಾವು ಯೇಸುವಿನ ಹೆಸರಿನಲ್ಲಿ ನಾನು ಶುಭವನ್ನು ನಾನು ಕೋರ್ತಾ ಇದ್ದೇನೆ. ಮತ್ತು ಅದೇ ರೀತಿಯಾಗಿ ನಾವು ಮತ್ತೊಂದು ವರ್ಷಕ್ಕೆ ನಾವು ಹೋಗ್ತಾ ಇದ್ದೇವೆ. ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷ ನಮಗೆ ಕೊನೆಯ ಹಂತದಲ್ಲಿ ನಾವಿದ್ದೇವೆ. ಮತ್ತೊಂದು ಎರಡು ಸಾವಿರದ ಇಪ್ಪತ್ತೈದನೆಯ ಒಂದು ಹೊಸ ವರ್ಷಕ್ಕೆ ನಾವು ಈ ಸಂದರ್ಭದಲ್ಲಿ ಪಾದಾರ್ಪಣೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ನಮ್ಮ ಕಡೆ ಒಂದು ಮಾತಿದೆ, ಗಾದೆ ಮಾತು, ನಾಣ್ಣುಡಿ ಅಂತಲೂ ಹೇಳ್ಬೋದು. ಕ ಕಳೆದು ಹೋದಂಥ ಸಮಯ, ಚೆಲ್ಲೋದಂಥ ಹಾಲು, ಒಡೆದೋದಂಥ ಮಡಿಕೆ, ಆಡ್ದಂಥ ಒಂದು ಮಾತು, ಇದು ಯಾವುದನ್ನು ಸಹ ಮತ್ತೆ ನಮಗೆ ಸಮಯಗಳಾಗಿರ್ಬೋದು ನಮಗೆ ಮತ್ತೆ ಸಿಗೋದಿಲ್ಲ. ಈ ವರ್ಷ ಮತ್ತೆ ನಮಗೆ ಇನ್ನು ಸಿಗೋದಿಲ್ಲ, ನಮ್ಮ ಲೈಫಲ್ಲೇ ಇನ್ನು ಮತ್ತೆ ನಮಗೆ ಸಿಗೋದಿಲ್ಲ. ಅದರಿಂದ ಹೊಸ ವರ್ಷಕ್ಕೆ ಹೋಗುವಾಗ ನಾವು ನಮಗೆ ಸಿಗುವಂಥ ಸಮಯಗಳಾಗಿರ್ಬೋದು, ಪ್ರತಿಯೊಬ್ರಿಗೂ ಸಹ ಅವ್ರವ್ರದ್ದೇ ಆದಂಥ ಒಂದು ಜವಾಬ್ದಾರಿ ಇರ್ತದೆ. ನಮ್ಮ ಕುಟುಂಬ ಜವಾಬ್ದಾರಿಗಳಾಗಿರ್ಬೋದು, ಯುವಕರಿಗೆ, ಯುವತಿಯರಿಗೆ, ಪ್ರತಿಯೊಬ್ಬ ಮನುಷ್ಯರಿಗೂ ಸಹ, ಪ್ರತಿಯೊಬ್ಬ ನಾಗರಿಕ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯರಿಗೂ ಅವ್ರವ್ರದ್ದೇ ಆದಂಥ ಒಂದು ಜವಾಬ್ದಾರಿ ಇರ್ತದೆ. ಅವರೆಲ್ರಿಗೂ ಅವ್ರವ್ರಿಗೆ ಸಿಕ್ಕಿರುವಂಥ ಜವಾಬ್ದಾರಿಯನ್ನು ಅತ್ಯುತ್ತಮವಾದಂಥ ರೀತಿಯಲ್ಲಿ ನಿರ್ವಹಿಸಿದ್ರೆ ನಾವು ನಮ್ಮ ಒಂದು ಬದುಕನ್ನು ಸಾರ್ಥಕ ಪಡಿಸ್ಕೊಳ್ಳೋದಕ್ಕೆ ನಮಗೆ ಇದು ಸಾಕ್ಷಿಯಾಗತ್ತೆ. ಮತ್ತು ನಮಗೆ ಇದೊಂದು ನಮ್ಮ ಬದುಕಿನಲ್ಲಿ ಒಂದು ಸಾರ್ಥಕವಾಗಿಯೂ ಸಹ ಇದು ಉಳಿಯುತ್ತೆ. ಯಾಕೆ ಅಂತಂದರೆ ನಾವು ಈ ವರ್ಷದಲ್ಲಿ ಒಂದು ನಮಗೆ ಎಸ್ ಎಂ ಕೃಷ್ಣ ಸಾಹೇಬರು ನಮ್ಮ ಮರಣ ನಮಗೆ ಒಂದು ತುಂಬ ಒಂದು ದುಃಖ, ಆ ಒಂದು ಶೋಕದ ಒಂದು ಸಂದರ್ಭವಾಗಿದೆ. ಅವರೇ ಆಗಿರ್ಬೋದು, ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಬಾಲಗಂಗಾಧರನಾಥ್ ಸ್ವಾಮೀಜಿಯವರಾಗಿರ್ಬೋದು, ಪುಟ್ಟಣ್ಣಯ್ಯವರಾಗಿರ್ಬೋದು, ಅಂಬರೀಷ್ ಅಣ್ಣವರಾಗಿರ್ಬೋದು, ಜಿ ಮಾದೇಗೌಡರಾಗಿರ್ಬೋದು, ಕೆ ವಿ ಶಂಕರೇಗೌಡರಾಗಿರ್ಬೋದು, ಇವರೆಲ್ಲರೂ ಸಹ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಅವ್ರದ್ದೇ ಆದಂಥ ಒಂದು ಛಾಪು, ಒಂದು ನೆರಳನ್ನು ಉಳಿಸಿ ಹೋಗಿದ್ದಾರೆ. ಮಂಡ್ಯ ಜಿಲ್ಲೆಯಲ್ಲಿರುವಂಥ ಪ್ರತಿಯೊಬ್ಬರೂ ಸಹ ಅವರ ಒಂದು ನೆರಳಿನಲ್ಲಿ ನಾವು ಸಹ ಏನಾದರೂ ಬದುಕಿ ಸಾಧಿಸ್ಬೋದು, ತೋರಿಸ್ಬೋದು ಅನ್ನೋದನ್ನು ಅವರು ತೋರಿಸ್ಕೊಟ್ಟಿದ್ದಾರೆ. ಅವರ ಒಂದು ನೆರಳಿನಲ್ಲಿ ನಾವು ದೇವರ ಆಶೀರ್ವಾದದಿಂದ, ದೇವರ ಕೃಪೆಯಿಂದ ನಾವು ಸಹ ಇಂಥ ಒಂದು ಸಾರ್ಥಕ ಬದುಕನ್ನು ಬದುಕೋದಕ್ಕೆ, ಜೀವಿಸೋದಕ್ಕೆ ಸಾಧ್ಯ ಅನ್ನೋಂಥ ಒಂದು ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತು ಅದೇ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ನಮ್ಮ ಪಾಂಡವಪುರ ಭಾಗದಲ್ಲಿ ನಾವು ಕೆಲವು ಕಡೆ ನೋಡುವಾಗ ದರೋಡೆಗಳು, ಕೊಲೆಗಳು ಮತ್ತು ತುಂಬ ರಸ್ತೆ ಅಪಘಾತಗಳು ಇವೆಲ್ಲ ಸಹ ನಡೀತಾ ಇದೆ. ದೇವರು ಇಂಥ ವಿಷಯದಲ್ಲಿ ನಮಗೆ ಒಂದು ದೊಡ್ಡ ಬಿಡುಗಡೆ ಕೊಡಬೇಕು, ಸಮಾಧಾನ ಕೊಡಬೇಕು ಅಂತ ನಾನು ಹಾರೈಸ್ತೇನೆ. ಮತ್ತು ನಮ್ಮ ಮುಂದಿನ ದಿನಗಳಲ್ಲಿ ದೇ ದೇವರು ನಮ್ಮೆಲ್ರಿಗೂ ಒಂದು ಒಳ್ಳೆಯ ಆಯಸ್ಸು, ಆರೋಗ್ಯ, ಶಾಂತಿ, ಸಮಾಧಾನ ಕೊಟ್ಟು ನಮ್ಮ ಮುಂದಿನ ಬದುಕಿನಲ್ಲಿ ಒಂದು ಜವಾಬ್ದಾರಿಯುತವಾದಂಥ ಒಂದು ಬದುಕು ನಮ್ಮೆಲ್ರಿಗೂ ಸಹ ಇದೆ. ಅದನ್ನು ನಾವು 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 ಕಳೆಯುವಂಥ ಒಂದೊಂದು ದಿನಾನ ನಾವು ಜವಾಬ್ದಾರಿಯುತವಾಗಿ ನಾವು ಕಳೆಯೋದಾದರೆ ಖಂಡಿತವಾಗ್ಲೂ ನಾವು ನಮ್ಮ ಸಕ್ಸಸ್ ಆಗಿರೋದಕ್ಕೆ ಸಾಧ್ಯ ಮತ್ತು ನಮ್ಮ ಜಿಲ್ಲೆ ಇನ್ನೂ ಪ್ರಗತಿಯತ್ತ ಬೆಳೆಯೋದಕ್ಕೆ ಸಾಧ್ಯ. ಮತ್ತು ಇನ್ನೊಂದು ಮಾತನ್ನು ಹೇಳ್ಬೇಕಂತ ಅಂದರೆ, ನಮ್ಮ ಜಿಲ್ಲೆಯಲ್ಲಿ ಅಪಘಾತಗಳಾಗೋದಕ್ಕೆ ಹೆಲ್ಮೆಟನ್ನು ಧರಿಸ್ಬೇಕು. ಪ್ರತಿಯೊಬ್ಬರೂ ಸಹ ಹೆಲ್ಮೆಟ್ ಧರಿಸೋದನ್ನು ಮರಿಬಾರ್ದು. ಮತ್ತು ಯಾರು ಹದಿನೆಂಟು ವರ್ಷದ ಒಳಗಡೆ ಇರ್ತಾರೆ ಅವ್ರಿಗೆ ನಾವು ವಾಹನಗಳನ್ನು ಕೊಡೋದನ್ನು ನಾವು ತಪ್ಪಿಸ್ಬೇಕು. ಮತ್ತು ಅವ್ರಿಗೆ ನಾವು ಬೈಕ್ಗಳು ಕೊಡೋದು ಮತ್ತು ಇದಾಗ್ದೇ ಇವುಗಳನ್ನು ನಾವು ಸ್ವಲ್ಪ ತಡೆಗಟ್ಟಿದ್ರೆ ಅನಾಹುತಗಳನ್ನು ತಡೆಗಟ್ಟೋದಕ್ಕೆ ಸಾಧ್ಯ. ನಮಗೂ ತೊಂದರೆ ಆಗಬಾರ್ದು, ನಮ್ಮಿಂದ ಬೇರೆಯವ್ರಿಗೂ ತೊಂದರೆ ಆಗಬಾರ್ದು. ಯೇಸು ಕ್ರಿಸ್ತನು ಇದನ್ನು ನಮಗೆ ಕಲಿಸ್ಕೊಟ್ಟಿದ್ದಾನೆ. ಕ್ಷಮಿಸಬೇಕು, ಪ್ರೀತಿಸಬೇಕು, ಸಹಿಸ್ಕೋಬೇಕು. ಸಾರ್ವಜನಿಕ ಬದುಕಿನಲ್ಲಿ ಯಾವ ರೀತಿ ಒಂದು ಮಾದರಿಯಾಗಿ ಜೀವಿಸಬೇಕು ಅನ್ನೋದನ್ನು, ಆ ತತ್ವವನ್ನು ನಾವು ಅಳವಡಿಸ್ಕೊಂಡು ನಾವು ಈ ಸಂದರ್ಭದಲ್ಲಿ ಜೀವಿಸೋಣ. ದೇವರು ನಿಮ್ಮೆಲ್ರಿಗೂ ಆಶೀರ್ವಾದ ಮಾಡಲಿ. ಮತ್ತು ನಾವು ಸಿದ್ದರಾಮಯ್ಯ ಸರ್ಕಾರ ನಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ನಮಗೆ ಕರ್ನಾಟಕದಲ್ಲಿ ಕ್ರಿಸ್ಮಸ್ ಕಾರ್ಯಕ್ರಮವನ್ನು ಆಚರಣೆ ಮಾಡೋದಕ್ಕೆ ಎಲ್ಲ ರೀತಿಯಾದಂಥ ಒಂದು ಸಹಾಯ ಸಹಕಾರ ಪ್ರೋತ್ಸಾಹಗಳನ್ನು ಅವರು ಕೊಟ್ಟಿದ್ದಾರೆ. ನಮ್ಮ ಅದರಿಂದ ನಾವು ಈ ಸಂದರ್ಭದಲ್ಲಿ ನಮ್ಮ ರಾಜ್ಯದಾದ್ಯಂತ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಕ್ರಿಸ್ಮಸ್ ಕಾರ್ಯಕ್ರಮ ಮಾಡೋದಕ್ಕೆ ನಮಗೆ ಸಹಾಯ ಆಗಿದೆ. ಅದರ ಜೊತೆಯಲ್ಲಿ ನಮ್ಮ ಅಖಿಲ ಭಾರತ ಕ್ರೈಸ್ತ ಮಹಾಸಭಾದ ರಾಷ್ಟ್ರಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಆಗಿರುವಂಥ ಶ್ರೀಯುತ ಸನ್ಮಾನ್ಯ ಪ್ರಜ್ವಲ್ ಸ್ವಾಮಿಯವರನ್ನು ಸಹ ಸಿದ್ದರಾಮಯ್ಯನವ್ರಿಗೆ ಒಂದು ಬೇಡಿಕೆ ಇಟ್ಟಿದ್ದಾರೆ, ಕ್ರಿಸ್ತ ಜಯಂತಿಯನ್ನು ಆಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ. ಅದರಿಂದ ನಮ್ಮ ಮಂಡ್ಯ ಜಿಲ್ಲಾ ಘಟಕದ ವತಿಯಿಂದನೂ ಸಹ ಸಿದ್ದರಾಮಯ್ಯ ಸಾಹೇಬರಿಗೆ ನಮ್ಮ ಒಂದು ಜಿಲ್ಲಾ ಉಸ್ತುವಾರಿಗಳ ಮುಖಾಂತರವಾಗಿ ಮತ್ತು ನಮ್ಮ ಜಿಲ್ಲಾ ಸಂಸದರ ಮುಖಾಂತರ ಒಂದು ಮನವಿಯನ್ನು ಮಾಡ್ತೇವೆ. ನಮ್ಮ ಒಂದು ಕ್ರಿಸ್ತ ಜಯಂತಿಯನ್ನು ಮಾಡಿಕೊಡೋದಕ್ಕೆ ಮುಂದಿನ ದಿನಗಳಲ್ಲಿ ನಮಗೆ ಅನುವು ಮಾಡಿಕೊಡ್ಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ, ಮತ್ತೊಂದು ಸಾರಿ ನಿಮಗೆ ಕ್ರಿಸ್ತ ಜಯಂತಿಯ ಶುಭಾಶಯಗಳನ್ನು ನಾನು ನಿಮಗೆ ಸಮರ್ಪಿಸ್ತೇನೆ. Thank you, thank you very much.
Subscribe button ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.